ಮನ ಸಭಾಧ್ಯಕ್ಷೆ ಇಡೀ ನನ್ನ ತಾಲೂಕಿನ ಪರವಾಗಿ ಶೂನ್ಯ ಬೆಲೆ ಚರ್ಚೆಗೆ ಅವಕಾಶ ತಮಗೆ ಮಾಡಿಕೊಟ್ಟಿದ ಹೇಳಕ್ ಇಷ್ಟಪಡ್ತೀನಿ ಮೊನ್ನೆ ಮಾಚೇತನ ಎಸ್ ಎಂ ಕೃಷ್ಣ ಅವರು ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕ ಕಣ್ಣೀರ್ ಮುಳುಗಿತ್ತು ಉತ್ತರ ಕರ್ನಾಟಕ ಉತ್ತರ ಕನ್ನಡದ

ಒಂದೇ ದೇಶ ಹಲೋ ಜಗತ್ತು ಬನ್ನಿ ನಿಮ್ ಮಕ್ಕಳು ನೀರ್ಗ ಹಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಆಯ್ತು ಅಲಪ್ರಭು ಪಾಟೀಲ್ ಇವತ್ತು ಕೂತ್ಕೋ ಮಂಜುನಾಥ್ ಕೇಳಿಕ್ ಕೂತ್ಕೊಳ್ಳಿ ಪ್ರಶ್ನೆ ಕೇಳಿ ಏನಂತ ಹೇಳಿ

ನೀವು ಸೀನಿಯರ್ ಮೆಂಬರ್ಸ್ ಇದ್ದೀರಿ ನೀವು ಮಂಜುನಾಥ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ ನಿಮ್ಮ ಶಾಲೆ ಮಕ್ಕಳು ಗೋಕರ್ಣ ಹೋಗಿ ತೀರಿ ಹೋಗಿದ್ದಾರೆ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಇದರ ಬಗ್ಗೆ ಮುಂಚೆ ಬೇರೆಲ್ಲ ಬಿಡಿ ಸಭಾಧ್ಯಕ್ಷೆ ನೆನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲ್ ಆಗಿದ್ದಾರೆ ಅದ್ರ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಎಲ್ಲಿ ನೀರ್ ಪಾಲ್ ಆದ್ರೂ ಮುರುಡೇಶ್ವರದಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಕ ಮನ ಮಂಕಾಳು ವೈದ್ಯರು ಡಿ ಸಿ ಅವರಿದ್ರು ಎಸ್ ಪಿ ಅವರಿದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರಿಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳೇ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದಾರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ಬಂದು ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಇದಾಗ್ತೀವಿ ಸರ್ಕಾರ ಹೇಳಿ ನೋಡಿ ಸರ್ ಇದು ಜೀರೋ ಅವರ್ ಜೀರೋ ಅವರ್ ಆಗಿದ್ರೆ ಎಮರ್ಜೆನ್ಸಿ ಯಾರು ಅಂತ ವಿಚಾರ ಅದು ಅಗತ್ಯ ವಿಚಾರವೇ ನೀವು ನೀವೇನೇ ಬೇಕು ನನ್ನ ಶಾಲಾ ಕಾಲೇಜಿನಿಂದ ಹೋಗಿ ಅಲ್ಲಿ ಐದು ಜನ ತೀರಿ ಹೋಗಿದ್ದಾರೆ ಇದನ್ನು ವ್ಯವಸ್ಥೆ ಅಲ್ಲಿ ಇರಲಿಲ್ಲ ಇದು ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಬೇಕಂತೇಳಿ ಯಾರು ಉತ್ತರ ಕೊಡಿ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಹಾಗೂ ಮಾನ್ಯ ಶಾಸಕರು ಹೇಳಿರುವಂಥದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳೋದರ ಕಡೆ ಗಮನ ಕೊಟ್ಟರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂಥ ವಿಷಯ ಆಗಿದೆ ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂಥ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರವಾಸಿಗರು ಇರುವಂತಹ ಪ್ರದೇಶದಲ್ಲಿ ಅವ್ರು ಹೇಳುವಂತಹದ್ದು ನಿಜ ಇದೆ ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ ಇದನ್ನು ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗಲಿ ಸರ್ಕಾರದ್ದು ಆಗಲಿ ಏನು ಅಭಿಪ್ರಾಯ ಇದೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತ ಯಾವುದೇ ವಿಷಯದಲ್ಲಿ ಜೀವ ಹಾನಿ ಆದಂತ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಲಿಕ್ಕಾಗತ್ತೆ ನಮಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ ಇವರ ಮೇಲೆ ಮೇಲು ಉಸ್ತುವಾರಿ ಮಾಡಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು ಮಕ್ಕಳು ನೀರಿಗೆ ಎಳೆದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವರು ಏನ್ ಮಾಡ್ತಾ ಇದ್ರು ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ ಅಲ್ಲಿ ಪ್ರವಾಸ ಸರ್ ಹಾಗಾಗಿ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇಲ್ಲ ಅಲ್ಲಿ ಒಂದ್ ನಿಮಿಷ ಆ ಜಿಲ್ಲೆಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ ಅಲ್ಲಿ ಆಳ ಇದೆ ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರ್ಗೆ ಎಲ್ಲಾ ಶಾಲೆಯಿಂದ ಮಕ್ಳು ಹೋಗ್ತಾರೆ ಎಲ್ಲ ಜಿಡಿ ಡಿ ಸ್ಟೇಟ್ ಇಂದ ಬೋರ್ಡರ್ ಹಾಕ್ಬೇಕು ಯಾವ ರಕ್ಷಣೆನೂ ಮಾಡಿಲ್ಲ ಅಲ್ಲಿ ಜಿಲ್ಲಾ ಅಧಿಕಾರಿನೇ ಇಲ್ಲ ದಯಮಾಡಿ ಮೊದ್ಲ ಅದನ್ನ ನೇಮಕ ಮಾಡಿ ಇದನ್ನೆಲ್ಲ ರಕ್ಷಣೆ ಮಾಡಕ್ಕೆ ನಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ ಪ್ರಾಣ ಹಾನಿ ಆದಂತ ಸಂದರ್ಭ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರ ಇಲ್ಲ ಅಂತೇಳಿ ಕೈ ಚೆಲ್ಲುವಂತ ಒಪ್ಪೋದಿಲ್ಲ ಅಧ್ಯಕ್ಷರೇ ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸಬಹುದು